ಕಳ್ಳ ಸಾಧನವ್ರಿಗೆ, ಕಳ್ಳ ಸಾಧನವ್ರಿಗೆ, ಕಳ್ಳ ಪಟ್ಟಿಯವರಿಗೆ.
ನಮ್ಮ ಠೇವಣಿ ಹಣ ಮರಳಿಸಿ ಕಿತ್ತೂರು ಚೆನ್ನಮ್ಮ ಬ್ಯಾಂಕ್ ಗ್ರಾಹಕರಿಂದ ಪ್ರತಿಭಟನೆ. ಬೈಲಹೊಂಗಲ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಠೇವಣಿದಾರರ ಹಣ ಮರುಪಾವತಿಸುತ್ತಿಲ್ಲ. ಅಲ್ಲದೆ ಬ್ಯಾಂಕಿನಲ್ಲಿ ಸುಮಾರು 600 ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ನೂರಾರು ಠೇವಣಿದಾರರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸಿದರು. ನಗರದ ಕನ್ನಡ ಸಾಹಿತ್ಯ ಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿದ ಠೇವಣಿದಾರರು ಸೊಸೈಟಿ ಚೇರ್ಮನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಬಡವರು, ಕೂಲಿಕಾರರು ಕಷ್ಟಪಟ್ಟು ದುಡಿದ ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಇಟ್ಟಿದ್ದಾರೆ. ಅಲ್ಲದೆ ಕೆಲವೊಂದಿಷ್ಟು ಜನರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ, ಮತ್ತೊಂದಿಷ್ಟು ಜನರು ಮನೆ ಕಟ್ಟುತ್ತಿದ್ದಾರೆ, ಅಲ್ಲದೆ ಮದುವೆಯನ್ನೂ ಆಗುತ್ತಿದ್ದಾರೆ. ಅಂತಹವರಿಗೆ ಹಣದ ಸಮಸ್ಯೆ ಆಗುತ್ತಿದೆ ಎಂದು ಠೇವಣಿದಾರರು ಅಳಲು ತೋಡ್ಕೊಂಡ್ರು. ಠೇವಣಿದಾರ ವಿಜಯ್ ಗೌಡರ್ ಮಾಧ್ಯಮಗಳ ಜೊತೆ ಮಾತನಾಡಿ, ಚೆನ್ನಮ್ಮ ಬ್ಯಾಂಕಿನಲ್ಲಿ ಒಟ್ಟು 762 ಕೋಟಿ ರೂಪಾಯಿ ಠೇವಣಿ ಇಟ್ಟಿರುವ ಬಗ್ಗೆ ನಮಗೆ ಮಾಹಿತಿ ಇದೆ. ಇದರಲ್ಲಿ ಬ್ಯಾಂಕ್ ಚೇರ್ಮನ್ ಮತ್ತು ಅವರ ಮನೆಯವರೇ ಅಂದಾಜು 433 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡಿದ್ದಾರೆ. ಈ ಹಣವನ್ನು ಅವರು ಬ್ಯಾಂಕಿನಲ್ಲಿ ಮರಳಿಸಿಲ್ಲ. ಅದರ ಬಡ್ಡಿ ಎಲ್ಲ ಸೇರಿ ಈಗ 551 ಕೋಟಿ ರೂಪಾಯಿ ಆಗಿದೆ. ಈಗ ನಾವು ನಮ್ಮ ಠೇವಣಿ ಹಣ ಕೇಳಲು ಹೋದರೆ ನಮ್ಮ ಆಸ್ತಿ ಮಾರಾಟ ಮಾಡಿಕೊಡ್ತೇವೆ ಎನ್ನುತ್ತಿದ್ದಾರೆ. ಕಳೆದ 3 ತಿಂಗಳಿನಿಂದ ನಮ್ಮನ್ನ ಅಲೆದಾಡಿಸುತ್ತಿದ್ದಾರೆ. ಹಾಗಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮವಾಗಿ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಬೇಕು ಎಂದು ಆಗ್ರಹಿಸಿದರು. ಗ್ರಾಹಕ ಮಹಾರುದ್ರಪ್ಪ ನೀರಲಿಗೆ ಮಾತನಾಡಿ, ಬಡ ಜನರೇ ಹೆಚ್ಚು ಚೆನ್ನಮ್ಮ ಬ್ಯಾಂಕಿನಲ್ಲಿ ಹಣ ಠೇವಣಿ ಇಟ್ಟಿದ್ದಾರೆ. ಬಡವರ ಹಣವನ್ನು ಒಂದೇ ಕುಟುಂಬಕ್ಕೆ ಸುಮಾರು 515 ಕೋಟಿ ಹಣ ಸಾಲ ಹೇಗೆ ಕೊಟ್ಟರು ಎಂಬ ಪ್ರಶ್ನೆ ನಮ್ಮನ್ನ ಕಾಡುತ್ತಿದೆ. ಈಗಿರುವ ಸಹಕಾರಿ ಸಂಘದ ಕಾಯ್ದೆ ಗ್ರಾಹಕರ ಪರವಾಗಿಲ್ಲ. ಮೊದಲು ಅದನ್ನು ತೆಗೆದುಹಾಕಬೇಕು, ನಮ್ಮ ಹಣ ನಮಗೆ ಮರಳಿಸಬೇಕು ಎಂದು ಒತ್ತಾಯಿಸಿದರು. ತಮ್ಮ ಠೇವಣಿ ಹಣ ಮರಳಿಸಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸುವಂತೆ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಠೇವಣಿದಾರರು ಮನವಿ ಸಲ್ಲಿಸಿದರು.
ಕಳ್ಳ ಸಾಧನವ್ರಿಗೆ, ಕಳ್ಳ ಸಾಧನವ್ರಿಗೆ, ಕಳ್ಳ ಪಟ್ಟಿಯವರಿಗೆ.
ಬಡವರ ಹಣ ಲೂಟಿ ಮಾಡಿದವರಿಗೆ,
ಮಾಡಿದವರಿಗೆ 600 ಕೋಟಿ ಕೊಳ್ಳೆ ಹೊಡೆದಂತ ಸಾಧನವರಿಗೆ.
One second, one second, one second, one second.
ಈಗ ಸಾಧಾರಣ ಡಾಕ್ಟರ್ ಬ್ಯಾಂಕ್ 119 ಬ್ಯಾಂಕ್ ಅದಾವ್ರಿ ಈ ಕರ್ನಾಟಕದಾಗ. ಇದು ಎಲ್ಲಾರು ನಾವು ಅಣ್ಣಿಗೇರಿ, ಆಮ್ಯಾಗ ಹುಬ್ಳಿ, ಧಾರವಾಡ, ಕಿತ್ತೂರು, ನಾವು ರಬಕವಿ, ಜಮಖಂಡಿ, ಬ್ಯಾಟಿ, ಗದಗ, ಒಂದು 50-60 ಹಳ್ಳಿಯಿಂದ ಬಂದೀವಿ ನಾವು. ಇವರು ಡಿಪಾಸಿಟ್ ಇಟ್ಟಿವಿ ನಾವು. ಒಬ್ಬೊಬ್ರು ಏನಿಲ್ಲ ಅಂದ್ರು 10-15, ನಮ್ದು 23.5 ಲಕ್ಷ ರೂಪಾಯಿ ಡಿಪಾಸಿಟ್. ಹಿಂಗೆ ಸಾಧಾರಣ 1,000 ಮಂದಿ ಡಿಪಾಸಿಟ್ ಇಟ್ಟಾರ. ಇವ್ರು ರೊಕ್ಕ ಕೇಳಿದ್ರೆ 4 ತಿಂಗಳ ಹಿಡಿದ್ರೆ ರೊಕ್ಕ ಕೇಳಿದ್ರೆ ರೊಕ್ಕ ಕೊಡಲ್ರು. ಈ ನಮ್ಮ ದುಡ್ಡು ಡಿಪಾಸಿಟ್ ದುಡ್ಡು ತೊಗೊಂಡೋಗಿ ತಮ್ಮ ದಂಧೆಗೆ ಹಾಕೊಂಡಾರ. ಇವ್ರ ತಂದೆ ಮಗ ಫೋನ್ ಹಚ್ಚಿದ್ರೆ ಫೋನ್ ಎತ್ತವಲ್ರು. 4 ತಿಂಗಳಾತು. ಇವರು ಸೈಟ್ ಹಿಡ್ದಾರ, ಸುಗಾರ ಸೈಟ್ ಹಿಡ್ದಾರ, ಅವ್ನು ತಗೋರಿ ಅಂತಾರ ನಮ್ಗೆ ಇವ್ರು. ಅವು ಎಲ್ಲಿ ಅದಾವೋ ದ್ವಾಪರದಾಗ ಅದಾವು ಅಂತ ಸೈಟ್ ಹಿಡ್ದಾರ. ಹಿಡಿದು ನಮ್ಗೆ ರೊಕ್ಕ ಕೊಡೋಕೆ ಸಾಸಾಗ್ತಾರ ಇವರು. ಆಮೇಲೆ ಮೊನ್ನೆ ಇಲ್ಲೇ ಬ್ರಾಂಚ್ ಬಂದು ಬೈಲಹೊಂಗ್ಲಕ್ಕ ಬಂದ್ರು ಯಾವನು ಅಲ್ಲಿ ಕೇರ್ ಮಾಡುವಲ್ಲ ನಮ್ಗೆ.
ಏನಾಗ್ಬೇಕು?
ನಮ್ಮ ಡಿಪಾಸಿಟ್ ಇಟ್ಟಿದ್ದು ಅದನ್ನ ರೊಕ್ಕ ಕೊಡ್ರಿ ಅಂತ ಕೇಳಿದ್ರೆ ವರ್ಷಾನುಗಟ್ಲೆ ಆಯ್ತು ನಾವು ಕೇಳಕತ್ತು, ಕೊಡ್ತೀವಿ ಕೊಡ್ತೀವಿ ಅಂತಾರ. ಆಮ್ಯಾಗ ಇಲ್ರಿ ಆ ಬ್ಯಾಂಕಿನ ಮ್ಯಾನೇಜರ್ ಶಿವನ್ ಕೇಳಿದ್ರೆ ಇಲ್ರಿ ಅವ್ರು ಡಾಕ್ಟರ್ ಇಲ್ಲ, ಊರ್ಗ್ ಹೋಗ್ಯಾರ, ಅಲ್ಲಿ ಹೋಗ್ಯಾರ ಅಂತ ಹೇಳ್ತಾರೆ.
ಯಾವ ಡೈರೆಕ್ಟರ್ ರೆಸ್ಪಾನ್ಸ್ ತಗೋತಾ ಇಲ್ಲ.
ಮೊನ್ನೆ ಡೈರೆಕ್ಟರ್ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಅವರ ದುಡ್ಡು ಅವರ ಹಾಕೊಂಡ್ಬಿಟ್ರೆ 600 ಕೋಟಿ ರೂಪಾಯಿ ಹಾಕೊಂಡು ನೀವು 600 ಕೋಟಿ ಡಾಕ್ಟರ್ ಹಾಕೊಂಡು ಜಗ ಹಿಡ್ದ ನೀವು. ನಮ್ಮ ಡಿಪಾಸಿಟ್ ತೊಗೊಂಡು ಹೋಗಿ ಜಗ ಹಿಡ್ದ ನೀವು.
ಮಂದಿ ಭಾಳ ಹರಾಸ್ಮೆಂಟ್ ಆಯ್ತು ಸರ್, ಮಂದಿ ಭಾಳ ಹರಾಸ್ಮೆಂಟ್ ಆಯ್ತು. ಯಾವ ದವಾಖಾನಿಗೆ ಹೋಗಿರ್ತಾರೆ, ಮನಿ ಕಟ್ಸೋರು ಇರ್ತಾರೆ.
ಶಿವಯೋಗಿ ಸುತ್ತೂರು.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.